Hello friends, welcome to SmileTalk Paramedical channel. Friends, paramedical ಮಾಡುವಂಥ ವಿದ್ಯಾರ್ಥಿಗಳಿಗೆ good news, good news, good news. ಏನು Good News ಅಂತಂದರೆ, ಆನ್ಲೈನ್ ಅಪ್ಲಿಕೇಶನ್ಗೆ ನೋಟಿಫಿಕೇಷನನ್ನು ರಿಲೀಸ್ ಮಾಡಿದ್ದಾರೆ ಪ್ಯಾರಾಮೆಡಿಕಲ್ ಬೋರ್ಡ್ನವರು. ಇಲ್ಲಿ ನೋಡ್ಬೋದು, 2024-25ನೇ ಸಾಲಿನ ಶೈಕ್ಷಣಿಕ ಸಾಲಿನ ಪ್ರವೇಶಾತಿ ಪ್ರಕಟಣೆ. ಸೊ ಈ ಎಲ್ಲ ಕೋರ್ಸ್ಗಳಿಗೆ SSLC ಮೇಲೆ ಮತ್ತು PUC ಮೇಲೆ ನೀವು ಈ ಒಂದು ಕೋರ್ಸ್ಗಳನ್ನು ಮಾಡ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು DMLT, OT, lab, dialysis, X-ray technology, DHI ಮತ್ತು ಆಪ್ಥಾಲ್ಮಾಲಜಿ ಇವೆಲ್ಲ ಕೋರ್ಸ್ ಮಾಡಬೇಕಂತಂದರೆ ನೀವು SSLC ಮತ್ತು PUC science ಆಗಿರಬೇಕು. ಜಸ್ಟ್ ಮೆಡಿಕಲ್ ರೆಕಾರ್ಡ್ ಮಾಡಿರ್ಬೇಕಂತಂದರೆ SSLC ಮೇಲೆ ಮಾಡ್ಬೋದು, PUC science ಮೇಲೂ ಮಾಡ್ಬೋದು ಮತ್ತು ಕಾಮರ್ಸ್, ಆರ್ಟ್ಸ್ ಮೇಲೂ ಕೂಡ ಮಾಡ್ಬೋದು. ಸೊ ಇಲ್ಲಿ ಕಂಡೀಷನ್ ಏನಿದೆ ಅಂದರೆ, 1ರಿಂದ 10ನೇ ತಾರೀಕಿನ ತನಕ ನೀವು ಕರ್ನಾಟಕದಲ್ಲಿ ಓದಿರಬೇಕು. ಜೊತೆಗೆ ಇಲ್ಲಿ ಅವಧಿ ಎಷ್ಟಿರುತ್ತೆ ಅಂದರೆ ಕೋರ್ಸಿಂದು 2 ವರ್ಷ 3 ತಿಂಗಳು PUC ಆದವರಿಗೆ ಮತ್ತು SSLC ಆದವರಿಗೆ 3 ವರ್ಷ 3 ತಿಂಗಳು ಇಂಟರ್ನ್ಶಿಪ್ ಇರುತ್ತೆ. ಸೊ ಅಪ್ಲಿಕೇಶನ್ ಹಾಕಲಿಕ್ಕೆ ಆನ್ಲೈನ್ ಮುಖಾಂತರ ಹಾಕಬೇಕು. ನೋಡಿರಿ, ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ? ಸೊ ಇದಕ್ಕೆ ಯಾರು ಸಾಮಾನ್ಯ ವರ್ಗದವರಿಗೆ ₹400 ಇರುತ್ತೆ ಮತ್ತು SC, ST category ಒಂದವರಿಗೆ 250 ರೂಪಾಯಿ ಇರುತ್ತೆ. ಅಪ್ಲಿಕೇಶನ್ ಆರಂಭವಾಗೋದು ಸೊ ಇವತ್ತಿಂದ ಅಂದರೆ ಇವತ್ತಿಂದ ಅಪ್ಲಿಕೇಶನ್ ಸ್ಟಾರ್ಟ್. 13ರಿಂದ ನೆಕ್ಸ್ಟ್ ಮಂತ್ 12ನೇ ತಾರೀಕು ತನಕ ಅಪ್ಲಿಕೇಶನ್ ಸ್ಟಾರ್ಟ್ ಇರುತ್ತೆ. ವಿದ್ಯಾರ್ಥಿಗಳು ಆನ್ಲೈನ್ ಮುಖಾಂತರ ಹೋಗಿ ಹಾಕಬೇಕು. ಓಕೆ, ಸೊ ಇದೊಂದು Good News. ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಸಂಜೆಗಡೆ ಲೈವಲ್ಲಿ ಬರ್ತೇನೆ, ಒಂದು ಅಪ್ಲಿಕೇಶನ್ ಸ್ಯಾಂಪಲನ್ನು ತೋರಿಸ್ತೇನೆ. ಆದ ಪ್ರಕಾರ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು.